ಮೋದಿಯವರು ಅಧಿಕಾರಕ್ಕೆ ಬಂದ್ಮೇಲೆ ಯಾರು ಅಭಿವೃದ್ಧಿ ಆಗ್ಯಾರ ಅಂದ್ರೆ ಈ ದೇಶದ ಬಂಡವಾಳಶಾಹಿಗಳ ಅಭಿವೃದ್ಧಿ ಆಗವ್ರೆ. ಇವತ್ತು ರಿಲಯನ್ಸ್ ಅವ್ರ ಮಗನ ದುಬೈಗೆ ಹೋಗಿ ಬಂಗ್ಲೆ ಕಟ್ಟವ್ನೆ, ಅದು ಲಾಸ್ ಇಲ್ಲ ಇವ್ರಕ. ಅಷ್ಟು ಕೋಟಿಗಳ ಹಣ ಇವತ್ತು ನೂರಾರು ಕುಟುಂಬಗಳಿಗೆ ಹೋಗಿದ್ರೆ ಅವ್ರೇನ್ ಮಾಡೋರು ಹೇಳಿ ಸರ್? ಅದಾನಿ ಅದಾನಿ ಇವ್ರುಗಳಿಗೇನೇನೆ ಇವತ್ತು ಅವರುಗಳ ಉದ್ಧಾರ ಮಾಡ್ಲಿಕ್ಕಂತಾನೆ ಇವ್ರು ಇರುವಂತದ್ದು. ಇಲ್ಲಿರುವಂತ ಈ ಭಾರತ ದೇಶದಲ್ಲಿರುವಂತ karnataka ದಲ್ಲಿರುವಂತ ಹೆಣ್ಮಕ್ಳ ಕೈ ಕಾಸು ಬಂದ್ರೆ ಅದು ಇವತ್ತು ಈ ದೇಶ ಲಾಸ್ ಆಗ್ಬಿಡ್ತದೆ ಅಂತ ಹೇಳ್ತೀರಿ ನೀವು. ದುಬೈಗೆ ಇಲ್ಲಿ ಸಂಪಾದನೆ ಮಾಡಿದ ಕಾಸನ್ನೆಲ್ಲ ಇಟ್ಕೊಂಡು ದುಬೈ ಬಿಲ್ಡಿಂಗ್ ಕಟ್ಟಿದ್ರೆ ಇವ್ರು ಲಾಸ್ ಆಗಲ್ಲ. ಪ್ರಧಾನ ಮಂತ್ರಿ ಉತ್ತರ ಕೊಡದೆ ಆಪೋಸಿಷನ್ ಪಾರ್ಟಿ ಕೇಳದಂತ ಪ್ರಶ್ನೆಗೆ ಉತ್ತರ ಕೊಡ್ದಿರ್ಕ ನಾನು ಮನ್ ಕಿ ಬಾತ್ ಅಲ್ಲಿ ಮಾತಾಡ್ತೀನಿ ಅಂತ ಹೇಳ್ದಂತ ಪ್ರಧಾನ ಮಂತ್ರಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಮಾತ್ರ. ನೋಟ್ ಅಮಾನ್ಯೀಕರಣ ಮಾಡಿದಂತ ಉದ್ದೇಶ ಏನ್ ಹೇಳ್ರಿ? ಕೋಟಾ ನೋಟನ್ನ ರದ್ದು ನಿಲ್ಲಿಸ್ಲಿಕ್ಕೆ ಅಂತಲ್ಲ ಸರ್ ನೀವ್ ಹೇಳಿದ್ದು. ನೋಟ್ ಅಮಾನ್ಯೀಕರಣ ಮಾಡಿದ್ದು ಒಂದು ವರ್ಷಕ್ಕೆನೇನೆ ಬೆಜ್ಜನ್ ಕೋಟಾ ನೋಟುಗಳು ಸಿಕ್ತಲ್ಲ, ಅದಕ್ಕೇನು ಉತ್ತರ ಕೊಟ್ರಿ ನೀವು? ಎಷ್ಟು ಜನಕ್ಕೆ ಇವತ್ತು ಶಿಕ್ಷಣ ಕೊಡ್ಲಿಕ್ಕಾಗಿದೆ? ಪ್ರೈವೇಟೈಸೇಷನ್ ಯಾಕೆ ನಿಲ್ಲಿಸ್ಲಿಕ್ಕಾಗಿಲ್ಲ? ಇಷ್ಟೆಲ್ಲ ಮಾತಾಡೋಂಥ ದೇಶಭಕ್ತರು ನೀವು. ಇಡೀ ಗೌರ್ಮೆಂಟ್ ಇದು ಕಾರ್ಖಾನೆಗಳನ್ನೆಲ್ಲ ತಗೊಂಡೋಗಿ ಮಾರಾಟ ಮಾಡಿದ್ರಿ, BSNL ಮಾರಾಟ ಮಾಡಿದ್ರಿ, ಅದನ್ನು ಪೂರ್ತಿಯಾಗಿ ಕ್ಲೋಸೇ ಮಾಡಿಬಿಟ್ರು. BSNL ಮಾರಾಟ ಮಾಡಿದ್ರು ಅನ್ನೋದಕ್ಕಿಂತನೂ ಸಾರಿ BSNLನ ಇವತ್ತು ಅದು ಒಂಥರ ಇದ್ದು ಇಲ್ಲ ಅನ್ನೋಂಥ ಲೆಕ್ಕಕ್ಕೆ ತೊಗೊಂಬಂದು ನೀವು ಮಾಡಿದ್ರಿ. ಒಬ್ಬ
ಈಗ ಅದ್ರ ರಿಲೇಟೆಡ್ ಆಗಿ ಈಗ ಅಭಿವೃದ್ಧಿ ಅಂತ ಹೇಳಿದ್ರು. ಅಭಿವೃದ್ಧಿ ಹೆಸರಲ್ಲಿ ಅಂದ್ರೆ ಈಗ ಪ್ರೈವೇಟೈಸೇಷನ್ ಆಗ್ತಾ ಇದ್ದಾವೆ. ಈಗ ನೀವು ಹೇಳಿದಾಗ BSNL, ಇದ್ರ ಹಿಂದೆ ಅದಾನಿ, ಅಂಬಾನಿ, ಮೋದಿ ಅವರ ಹೆಸರು ಕೇಳ್ತಾ ಈ ಬಗ್ಗೆ ಏನು ಹೇಳ್ತೀರಿ
ಸರ್? ಅದೇ ಸರ್ ಇರೋಂಥದ್ದು ನಿಮ್ಗೆ ಪ್ರಾಬ್ಲಮ್ಸ್. ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಮೋದಿಯವರು ಅಧಿಕಾರಕ್ಕೆ ಬಂದಮೇಲೆ ಯಾರು ಅಭಿವೃದ್ಧಿ ಆಗ್ಯಾರ ಅಂದರೆ ಈ ದೇಶದ ಬಂಡವಾಳಶಾಹಿಗಳ ಅಭಿವೃದ್ಧಿ ಆಗವ್ರೆ ಸರ್. ನಮ್ಗೊಂದು ಡೌಟ್ ಇತ್ತು. ಫಸ್ಟ್ ಟೈಮು ಮೋದಿ ಸಾಹೇಬರು ಚುನಾವಣೆಗೆ ಹೋಗುವಂಥ ಸಂದರ್ಭದಲ್ಲಿ ಅದಾನಿವರು ಅವ್ರು ಓಡಾಡಲಿಕ್ಕೆ ಮಾಡಲಿಕ್ಕೆ ಚುನಾವಣೆಗೆ ಕ್ಯಾಂಪೇನ್ಗೆಲ್ಲ ಕೂಡ ಹೆಲಿಕಾಪ್ಟರ್ ಅದು ಇದೆಲ್ಲ ಡೊನೇಟ್ ಮಾಡಿದ್ರು. ಅವಾಗ ನಮ್ಗೊಂದು ಅನುಮಾನ ಇತ್ತು, ಈ ಬಂಡವಾಳಶಾಹಿಗಳ ಸಹಾಯ ತಗೊಂಡು ಇವ್ರು ಏನು ಮಾಡ್ಬೋದು ನಾಳೆ ಅಂತ. ಏನೋ ಪಾಪ ಏನೋ ಮಾಡಿ, ಈಗ ನಮ್ಮಲ್ಲೇ ಒಂದು ಗಾದೆ ಹೇಳ್ತಾ ಇರ್ತಾರೆ, ಬೆಗ್ ಬಾರೋ ಸ್ಟೀಲ್ ಅಂತೇಳಿ. ಒಂದು ಹಂತಕ್ಕೆ ಒಂದು ಅಧಿಕಾರ ಹಿಡಿಬೇಕಂದ್ರೆ ಏನೋ ಒಂದು ಮಾಡ್ಬೇಕು ಈ ದೇಶಕ್ಕೆ, ನಾನು ಏನಾದರೂ ಒಳ್ಳೇದು ಮಾಡ್ಬೇಕಾದ್ರೆ ಅಂತೇಳಿ ಏನೋ ಸಹಾಯ ತಗೊಂಡಿರ್ಬೋದು, ಮಾಡಿರ್ಬೋದು. ಆದರೆ ಅವ್ರು ಫಸ್ಟ್ ಅಧಿಕಾರಕ್ಕೆ ಬಂದಿದ್ದ ತಕ್ಷಣ ಏನು ಸರ್ ಮಾಡಿದ್ದು? ಅವ್ರನ್ನ ಆಸ್ಟ್ರೇಲಿಯಾ ಕರ್ಕೊಂಡೋಗಿ ಮೆಡಿಸಿನ್ದು ಮತ್ತು ಕಲ್ಲಿದ್ದಲ್ದು ಅದೆಲ್ಲ ಕೂಡ ಟೆಂಡರ್ ಕೊಟ್ಟಿದ್ದಲ್ವ ಸರ್? ಗೊತ್ತಿಲ್ಲ ಸರ್ ಈ ದೇಶದ ಜನಕ್ಕೆ? ನೋಟ್ ಅಮಾನ್ಯೀಕರಣ ಮಾಡಿದ್ರಲ್ಲ ಸರ್, ಯಾವುದ್ರ ಸಲುವಾಗಿ ಮಾಡಿದ್ರು ಸರ್? BSNLನ ಹೋಗಿದ್ದು ಸರ್. ಯಾವುದಾದ್ರೂ ಒಬ್ಬ ಪ್ರಧಾನಮಂತ್ರಿಗಳು ಪ್ರೈವೇಟು, ಈಗ BSNLಗೆ ನೀವು ಅಡ್ವರ್ಟೈಸ್ಮೆಂಟ್ ಕೊಡಬೇಕಾ, ಜಿಯೋ ಸಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಡಬೇಕಾ? ಅವ್ರು ಹೇಳಂಥದ್ದು ಏನು ಅದಕ್ಕೆ? ಗೌರ್ಮೆಂಟ್ ಇವ್ರ ಎಂಪ್ಲಾಯೀಸು ಕರೆಕ್ಟಾಗಿ ಕೆಲಸ ಮಾಡಲ್ಲ, ಅದೆಲ್ಲ ಹಾಳಾಗೋಗ್ಬಿಡ್ತಾ ಇದೆ, ಅದಕ್ಕೋಸ್ಕರ ಇದೆಲ್ಲ ಹಿಂಗೆ ಆಗ್ತಾ ಇದೆ, ಪ್ರೈವೇಟ್ ಮಾಡಿಬಿಟ್ರೆ ಎಲ್ಲ ಸರಿ ಹೋಗ್ಬಿಡ್ತದೆ ಅಂತ. ನಾನೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಾವು ಮನೆನಾಗ ಒಂದು 5 ಜನ 6 ಜನ ಇರ್ತೀವಿ. ಆ ಮನೆಯಲ್ಲಿ 5 ಜನ 6 ಜನ ಇರೋಂಥವರು, ನಮ್ಮ ಮನೆ ಯಜಮಾನ ನಾನು, ಆ 5-6 ಜನ ಕೈಲಿ ಕರೆಕ್ಟಾಗಿ ಕೆಲಸ ಮಾಡ್ಸೋಕ್ಕಾಗದೆ ಆಯ್ತಲ್ಲ, ಅವರಿಂದ ಕೆಲಸ ಹೆಂಗೆ ತೆಗಿಬೇಕು, ನಾನು ಏನು ಮಾಡಬೇಕು, ಏನು ಮಾಡಿದ್ರೆ ನಮ್ಮ ಮನೆಯಲ್ಲಿ ಇನ್ಕಮ್ ಜಾಸ್ತಿ ಆಗ್ತದೆ, ನಮ್ಮ ಮನೆ ಅಭಿವೃದ್ಧಿ ಆಗ್ತದೆ ಅನ್ನೋದ್ರ ಬಗ್ಗೆ ಒಬ್ಬ ಯಜಮಾನಾದಂಥವನಿಗೆ ತಲೆನಾಗಿರ್ಬೇಕು, ಆಲೋಚನೆ ಮಾಡಬೇಕು. ಅದು ಮಾಡೋಕ್ಕಾಗ್ದಿದ್ದಕ್ಕೆ ನಮ್ಮ ಮನೆ ಇನ್ಕಮ್ ಇನ್ನೊಂದು ಎಲ್ಲ ಹೆಚ್ಚು ಕಮ್ಮಿ ಆಗ್ತದೆ ಅಂತೇಳಿ ನಾನು ಯಜಮಾನ್ ಸರಿಲ್ಲ ಅಂತ ಪಕ್ಕದ ಮನೆ ಅವ್ರನ್ನ ಕರ್ಕೊಂಬಂದು ಯಜಮಾನ್ ಮಾಡಕತ್ತದ? ಈ ಮಾತನ್ನ ಹೇಳ್ತಾರೆ ಸರ್ ಈ ದೇಶದ ಪ್ರಧಾನಮಂತ್ರಿಗಳು. ಯಾಕೆ ಪ್ರೈವೇಟ್ ಮಾಡ್ತೀರಿ ಅಂತಂದ್ರೆ ಗೌರ್ಮೆಂಟಲ್ಲಿ ಕೆಲಸ ಸರಿಯಾಗಿ ಮಾಡಲ್ಲ ಅಂತ ಹೇಳ್ತಾರೆ ಇವರು. ಪ್ರೈವೇಟ್ ಅವ್ರಿಗೆ ಅದಕ್ಕೆ ನೀವು ಮಾರಾಟ ಮಾಡಿಕೊಟ್ಟಿದ್ರಿ ಸರ್. ಡಿಫೆನ್ಸ್ ಬೆಮ್ಮೆಲ್ಲು, ಈಗ ಡಿಫೆನ್ಸ್ ವ್ಯಾಪಾರಸ್ಥರು ನೀವು ಬಂಡವಾಳಶಾಹಿಗಳು ನೀವು ಅದನ್ನ ಶೇರ್ಗಳು ಕೊಡಕ್ಕೆ ಕೊಟ್ಟಿದ್ರಲ್ಲ ರಿಲಯನ್ಸ್ ಅವ್ರಿಗೆ, ಈಗ ನೀವು ಅದನ್ನ ನೀವು ಮಾರಾಟ ಮಾಡಿದ್ರೆ ಅದನ್ನ ಕೊಟ್ಟರೆ ಏನಾಗ್ತದೆ? ಇವರು ಬಂಡವಾಳಶಾಹಿಗಳಿಗೆ ಈ ದೇಶ ಆದ್ರೇನು ಇನ್ನೊಂದು ದೇಶ ಎಲ್ಲಾದರೂ ಅಷ್ಟೇ ಒಂದೇ ಅಲ್ವೇನು ಸರ್? ಅವ್ರಿಗೇನು ವ್ಯಾಪಾರ ಆಗಬೇಕು. ನಾಳೆ ದಿವಸ ನಮ್ಮ ಡಿಫೆನ್ಸ್ನು ಕೂಡ ನಾವು ಬಿಸ್ನೆಸ್ ಆಗ್ತದೆ ಅಂತಂದ್ರೆ ನಮ್ಮ ಡಿಫೆನ್ಸ್ ಲೂಪಲ್ಸ್ ಕೂಡ ಕೊಡೋದಿಲ್ಲ ಅಂತೇಳಿ ಹೆಂಗಂತೀರಿ ನೀವು? ಯಾವ ಗ್ಯಾರಂಟಿ? ಹೌದಲ್ಲ ಸರ್? ಇದ್ರ ಬಗ್ಗೆ ಇವ್ರು ಮಾತಾಡೋದಿಲ್ಲ. ಇಲ್ಲಿ ಯಾರೋ ಒಬ್ರು ಏನೋ ಮಾಡಿದ್ರೆ ಹೇಳ್ತಾರೆ, ಇವತ್ತು ರಿಲಯನ್ಸ್ ಅವ್ರ ಮಗನ ದುಬೈಯಾಗ ಹೋಗಿ ಬಂಗ್ಲೆ ಕಟ್ಟವನೆ, ಕೋಟಿಗಟ್ಟಲೆ ರೂಪಾಯಿ ಬಂಡವಾಳ ಹಾಕಿ, ಅದು ಲಾಸ್ ಇಲ್ಲ ಇವ್ರಕ. ಅದ್ರ ಬಗ್ಗೆ ಇವ್ರು ಚಕರ ಎತ್ತಲ್ಲ. ಅವನ ಅಷ್ಟು ಕೋಟಿಗಳು ಹಾಕಿ ದುಬೈಯಾಗ ಬಂಡವಾಳ ಬಿಲ್ಡಿಂಗ್ ಕಟ್ಟವ್ರೆ, ಅಷ್ಟು ಕೋಟಿಗಳ ಹಣ ಇವತ್ತು ನೂರಾರು ಕುಟುಂಬಗಳಿಗೆ ಹೋಗಿದ್ರೆ ಅವ್ರೇನು ಮಾಡೋರು ಹೇಳಿ ಸರ್? ಇವರು ಹೆಂಗ್ ಪ್ರಚಾರ ಮಾಡ್ತಾರೆ ಅಂತಂದ್ರೆ, ಮೊನ್ನೆ ಅದೇನೋ ಒಂದಷ್ಟು ಹೆಣ್ಮಕ್ಳಿಗೆ ಬಸ್ ಚಾರ್ಜ್ ಕಮ್ಮಿ ಮಾಡಿದ್ಕೆ, ಬಡವ್ರಿಗೆ ರೇಷನ್ ಕೊಟ್ಟಿದ್ಕೆ ಎಲ್ಲ ಲಾಸ್ ಆಗೋಯ್ತು, ದೇಶ ಅಭಿವೃದ್ಧಿ ಆಗಲ್ಲ, ಎಲ್ಲ ಹಾಳಾಗೋಗ್ಬಿಡ್ತದೆ ಅಂತ ಇವ್ರು ಮಾತಾಡ್ತಾರೆ. ಸರಿ ತಪ್ಪುಗಳು ಆಮೇಲೆ ಮಾತಾಡೋಣ, ಹಾಳಾಗೋಗ್ಬಿಡ್ತು ಅಂತ ಇವ್ರು ಹೇಳ್ತಾರೆ. ಇಲ್ಲಿರೋಂಥ ಈ ಭಾರತ ದೇಶದಲ್ಲಿರುವಂಥ karnataka ದಲ್ಲಿರುವಂಥ ಹೆಣ್ಮಕ್ಳ ಕೈ ಕಾಸು ಬಂದ್ರೆ ಅದು ಇವತ್ತು ಈ ದೇಶ ಲಾಸ್ ಆಗ್ಬಿಡ್ತದೆ ಅಂತ ಹೇಳ್ತೀರಿ ನೀವು. ಅಲ್ಲ ಸರ್, ದುಬೈಯಾಗಿ ಇಲ್ಲಿ ಸಂಪಾದನೆ ಮಾಡಿದ ಕಾಸನ್ನೆಲ್ಲ ಇಟ್ಕೊಂಡು ದುಬೈಯಾಗಿ ಬಿಲ್ಡಿಂಗ್ಗಳು ಕಟ್ಟಿದ್ರೆ ಇವ್ರ ಲಾಸ್ ಆಗಲ್ಲ. ಹೆಂಗಿದೆ ನೋಡ್ರಿ ಇವ್ರ ಹೊಟ್ಟೆ ಉರಿ ಅಂತ. ಸೊ ಹಂಗಾಗಿ ಅದಾನಿ ಇವ್ರುಗಳಿಗೇನೇನೆ ಇವತ್ತು ಅವರುಗಳ ಉದ್ಧಾರ ಮಾಡ್ಲಿಕ್ಕಂತಾನೆ ಇವ್ರು ಇರುವಂಥದ್ದು. ಬಹುಶಃ ಭಾರತ ದೇಶದ ಇತಿಹಾಸದಲ್ಲಿ ಆಪೋಸಿಷನ್ ಪಾರ್ಟಿಯವರುಗೆ ಒಬ್ಬ ಪ್ರಧಾನ ಮಂತ್ರಿ ಉತ್ತರ ಕೊಡದೆ, ಆಪೋಸಿಷನ್ ಪಾರ್ಟಿ ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಡ್ದಿರ್ಕ ನಾನು ಮನ್ ಕಿ ಬಾತಲ್ಲಿ ಮಾತಾಡ್ತೀನಿ ಅಂತ ಹೇಳಿದಂಥ ಪ್ರಧಾನಮಂತ್ರಿ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಮಾತ್ರ. ನೋಟಾ ಅಮಾನ್ಯೀಕರಣ ಆದಂಥ ಸಂದರ್ಭದಲ್ಲಿ ಹೋದ್ರ ಸರ್ ಅವರ ಪಾರ್ಲಿಮೆಂಟ್ಗೆ? ಏನಂತ ಉತ್ತರ ಕೊಟ್ಟರು ಅವರು? ಏನಂತ ಹೇಳಿದ್ರು ಜನಕ್ಕೆ? ನಾನು ಜನರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು. ಪ್ರಧಾನಮಂತ್ರಿನ ಆಯ್ಕೆ ಮಾಡಿರೋದೇನಕ್ಕೆ? ನಮ್ಮ ದೇಶದ ಸಂವಿಧಾನದ ಪ್ರಕಾರ, ನಮ್ದು ಒಕ್ಕೂಟ ಸರ್ಕಾರದ ಪ್ರಕಾರ ನೀವು ಯಾರು ಎಲ್ಲಿ ಮಾತಾಡಬೇಕು, ಏನು ಮಾಡಬೇಕು, ಎಲ್ಲಿ ಕಾನೂನು ಮಾಡಬೇಕು, ಅಲ್ಲೆಲ್ಲ ಹೋಗ್ಬೇಕಾಗಿರೋದು. ಅದನ್ನು ಬಿಟ್ಟು ನೀವು ಇಲ್ಲಿ ಮಾಡಿದ್ರೆ ನೋಟಾ ಅಮಾನ್ಯೀಕರಣ ಮಾಡಿದಂಥ ಉದ್ದೇಶ ಏನು ಹೇಳ್ರಿ? ಕೋಟಾ ನೋಟನ್ನು ರದ್ದು ನಿಲ್ಲಿಸ್ಲಿಕ್ಕೆ ಅಂತಲ್ಲ ಸರ್ ನೀವು ಹೇಳಿದ್ದು. ನೋಟ ಅಮಾನ್ಯೀಕರಣ ಮಾಡಿದ್ದು ಒಂದು ವರ್ಷಕ್ಕೇನೆ ಬೆಜ್ಜನ್ ಕೋಟಾ ನೋಟುಗಳು ಸಿಕ್ತಲ್ಲ, ಅದಕ್ಕೇನು ಉತ್ತರ ಕೊಟ್ರಿ ನೀವು?
ಪ್ರಶ್ನೆ ಬಂದಿದ್ದು ಈ ದೇಶದ ಬಂಡವಾಳಶಾಹಿಗಳ ಕರಡು ಸಾಲನ ಮನ್ನಾ ಮಾಡಬೇಕು ಅಂತ ಹೇಳಂದಾಗ ಕರಡು ಸಾಲ ಮನ್ನಾ ಮಾಡಿದ್ರೆ ಆಗಲ್ಲ ಅಂತ ಹೇಳಿ ಇಮ್ಮಿಡಿಯೇಟಾಗಿ ರಾಜ್ಯನ ಚೇಂಜ್ ಮಾಡಿ RBIಗೆ ಆಯಿತಾ ಇವ್ರನ್ನ ಚೇರ್ಮನ್ ಮಾಡಿದ್ರು, ಊರ್ಜಿತ್ ಪಟೇಲ್ನ. ಹೆಂಗೆ ಯಾಕೆ ಏಕಾಏಕಿ ಸ್ಟಾರ್ಟ್ ಮಾಡಿದ್ದು? ಅದೆಲ್ಲ ಉತ್ತರ ಕೊಡಲಿ ನೋಡೋಣ. ಯಾಕೆ ಅಂದರೆ ಈ ದೇಶದ ಬಂಡವಾಳಶಾಹಿಗಳ ಕರಡು ಸಾಲವನ್ನು ಮನ್ನಾ ಮಾಡಿದಾಗ ಹೆಂಗೆ ಇದನ್ನ ಇದು ಮಾಡಬೇಕು ಅಂತ ಗೊತ್ತಾಗ್ದಿದ್ದಕ್ಕೆ ಎಲ್ಲರೂ ಕೂಡ ರಾತ್ರೋರಾತ್ರಿ ಸೇರಿಕೊಂಡು ಈ ದೇಶದ ಬಂಡವಾಳಶಾಹಿಗಳು ಇವರು ಪ್ಲ್ಯಾನ್ ಮಾಡಿ ನೋಟ್ ಅಮಾನ್ಯೀಕರಣ ಮಾಡಿ ಈ ದೇಶದ ಜನಗಳ ಮೇಲೆ ಒತ್ತಡ ಹಾಕಿದಂಥದ್ದು, ಈ ದೇಶದ ಜನರನ್ನ ದಿಕ್ತಪ್ಪಿಸಿದಂಥದ್ದು.